ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸುಖೀಭವ ಕನ್ನಡ ವಿಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ಒಂದೊಳ್ಳೆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ ಟೊಮೊಟೊ ಬಾತ್ನ ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಏನಂದರೆ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಟೊಮೊಟೊ ಬಾತ್. ಇವಾಗ ಟೊಮೊಟೊ ಬಾತ್ ಅಂದರೆ ಹೋಟೆಲ್ಗಳಲ್ಲಿ ತುಂಬಾ ಚೆನ್ನಾಗಿ ರಿಚ್ಚಾಗಿ ಮಸಾಲೆ ಸಾಮಗ್ರಿಗಳೆಲ್ಲ ಹೆಚ್ಚು ಹೆಚ್ಚು ಹಾಕಿ ಮಾಡ್ತಾರೆ. ಆದರೆ ನಾನು ತೋರಿಸ್ಕೊಡ್ತಾ ಇರೋಂಥ ಟೊಮೊಟೊ ಬಾತು ಕ್ವಿಕ್ಕಾಗಿ, ಎಷ್ಟು ಅಂದರೆ ಕಡಿಮೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಕ್ವಿಕ್ಕಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳೋ ಅಂಥ ಟೊಮೊಟೊ ಬಾತ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನೋಡಿ, ನಾನು ಹುಳಿ ಟೊಮೊಟೊನ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಹತ್ತು ಹದಿನೈದು. ಅದು ಸಣ್ಣ ಸಣ್ಣಕ್ಕಿರೋದನ್ನ ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಮಸಾಲೆ ಸಾಮಗ್ರಿಗಳಂತೇಳಿ ನಾನು ಹೆಚ್ಚಿಗೆ ಏನು ಜಾಸ್ತಿ ಹಾಕ್ತಾಯಿಲ್ಲ. ಒಂದು ಎರಡು ಮೂರು ಲವಂಗ ಹಾಕಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದೆರಡು ಮೂರು ಲವಂಗ ಹಾಕಿದ್ದೀನಿ. ಒಂದೇ ಒಂದೆರಡು ಮೆಣಸು ಹಾಕಿದ್ದೀನಿ. ಒಂದಿಷ್ಟೇ ಇಷ್ಟು ಚಕ್ಕೆ ಹಾಕಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು. ಜಾಸ್ತಿ ಸಾಮಗ್ರಿಗಳೇನು ಬೇಡ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ಇನ್ನು ಒಗ್ಗರಣೆಗೆ ಅಂತ ಬಂದರೆ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಶುಂಠಿ. ಆಮೇಲೆ ನಿಮಗೆ ಒಗ್ಗರಣೆಗೆ ಸ್ಪೈಸಸ್ ಬಂದು ನೋಡಿ, ಈ ರೀತಿ ನೀವು ಮಸಾಲೆ ಸಾಮಗ್ರಿಗಳನ್ನ ಸ್ವಲ್ಪವೇ ಸ್ವಲ್ಪ ತಗೊಂಡಿದ್ದೀನಿ. ಪಲಾವ್ ಎಲೆ, ಸೋಂಪು, ಚಕ್ರ ಮೊಗ್ಗು, ಚಕ್ಕೆ, ಲವಂಗ, ಕಲ್ಲುವು ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಒಗ್ಗರಣೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಾದಮೇಲೆ ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ನಾನು ರುಬ್ಕೊಂಬರ್ತೀನಿ ಇಷ್ಟನ್ನು. ಸರಿನಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಇವಾಗ ನಾನು ಮಿಕ್ಸಿಗೆ ಹೋಗಿ ರುಬ್ಕೊಂಬರ್ತೀನಿ. ಯಾಕಂದರೆ ಸ್ನೇಹಿತರೆ, ನಾನು ಮಿಕ್ಸಿಗೆ ಯಾಕೆ ರುಬ್ಬಿದ್ದು ಇಲ್ಲಿ ತೋರ್ಸೋಕ್ಕಾಗಲ್ಲ ಅಂದರೆ, ನಮ್ಮ ಮನೇಲಿ ಸ್ವಿಚ್ ಬೋರ್ಡ್ ಬಂದು ಆಚೆ ಇರೋದ್ರಿಂದ ನಮಗೆ ಇವಾಗ ಮಿಕ್ಸಿಗೆ ಹಾಕೊಳ್ಳೋದೆಲ್ಲ ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ಇದನ್ನು ರುಬ್ಕೊಂಬರ್ತೀನಿ. ಸ್ನೇಹಿತರೆ ನೋಡಿ, ಈ ರೀತಿ ನಾನು ಟೊಮೊಟೊ ಹಣ್ಣನ್ನು ಪೇಸ್ಟನ್ನು ಈ ರೀತಿ ಚೆನ್ನಾಗಿ ರುಬ್ಕೊಬೇಕು. ಯಾಕಂದರೆ ಈ ಟೊಮೊಟೊ ಬಾತ್ಗೆ ನಾವು ಟೊಮೊಟೊ ಸ್ನೇಹಿತರೆ, ಎಂದಿನಂತೆ ನಾವು ಮೊದಲಿಗೆ ನಾವು ಸ್ಟವ್ನ ಆನ್ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನು ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಸ್ಟವ್ ಆನ್ ಮಾಡಿದ ನಂತರ ನೀವು ಕುಕ್ಕರ್ನ ಇಟ್ಕೊಬೇಕಾಗುತ್ತೆ. ಸ್ನೇಹಿತರೆ, ನಾನು ಹೇಳಿದ ಪ್ರಕಾರ ಕುಕ್ಕರಲ್ಲಿರೋಂಥ ನೀರಿನ ಅಂಶ ಎಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ ನಾನು ಒಂದು ಹತ್ತು ನಿಮಿಷ ಇಟ್ಟಿರ್ತೀನಿ.
ಸ್ನೇಹಿತರೆ ನೋಡಿ, ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೆಗೆ ನೀವು ಅಡುಗೆಗೆ ಎಷ್ಟು ಉಪಯೋಗಿಸ್ತೀರೋ ಅಷ್ಟು ಎಣ್ಣೆನ ನೀವು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆನ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ತೇನೆ. ಸರಿನಾ ಸ್ನೇಹಿತರೆ? ಇವಾಗ ಎಣ್ಣೆ ಹಾಕಿದ್ದೀನಿ. ಸ್ನೇಹಿತರೆ, ಯಾವಾಗಲೂ ಕಡಿಮೆ ಉರಿಲಿ ಇಟ್ಕೊಳ್ಳಿ, ಯಾಕಂದರೆ ನೀವು ಕಡಿಮೆ ಉರಿಲಿ ಹಾಕಿದಾಗ ಮಾತ್ರನೇ ಮಸಾಲೆ ಸಾಮಗ್ರಿಗಳು ಸೀದೋಗೋದಿಲ್ಲ. ನೋಡಿ ಸ್ನೇಹಿತರೆ, ಇವಾಗ ಎಣ್ಣೆ ಕಾದಿದೆ ಅಂದ್ಕೊತೀನಿ. ನೋಡಿ, ಈಗ ನೀವು ಮಸಾಲೆ ಸಾಮಗ್ರಿಗಳನ್ನ ಇದಕ್ಕೆ ಹಾಕಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈಗ ಇದನ್ನು ಹಾಕಿದ ನಂತರ ನೀವು ಇದ್ರ ಜೊತೆಗೇನೇನೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ ಸ್ನೇಹಿತರೆ ಇವಾಗ ನೋಡಿ ಈರುಳ್ಳಿ ನಾನು ಹಾಕ್ಕೊತಾ ಇದ್ದೀನಿ. ಎರಡು ಅದ್ರ ಜೊತೆನೇ ಮಿಕ್ಸ್ ಆಗಲಿ ಅಂತ, ಯಾಕಂದರೆ ಸೀದೋಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಚೆನ್ನಾಗಿ ಸ್ಪೈಸಸ್ ಎಲ್ಲ ಚೆನ್ನಾಗಿ ಎಣ್ಣೆಲಿ ಹುರಿಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕೆಂಪಗಾಗಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ಈರುಳ್ಳಿ ಎಲ್ಲ ಕೆಂಪಾಗಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ, ಈರುಳ್ಳಿ ಬೇಗ ಕೆಂಪಾಗಬೇಕು ಅಂದಾಗ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಚಿಟ್ಕಿನ ಉಪ್ಪನ್ನ ನೀವು ಹಾಕಬೇಕು. ಒಂದು ಜಾಸ್ತಿ ಅಲ್ಲ ನೋಡಿ, ಒಂದು ಚಿಟ್ಕಿ ಹಿಂಗೆ ಉಪ್ಪು ಹಾಕಿದ್ರೆ ಬೇಗ ಅದು ಕೆಂಪಾಗುತ್ತೆ. ಸ್ನೇಹಿತರೆ, ಈ ಹಂತದಲ್ಲಿ ನೀವು ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಬೇಕಾಗುತ್ತೆ. ಈಗ ಆ ಪೇಸ್ಟ್ ಹಾಕಿದ್ಮೇಲೆ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ಹಸಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ಆ ಹಾಕಿದಿಂದಲೇ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಿಂದಲೇ ಯಾವುದೇ ಮಸಾಲೆ ಸಾಮಗ್ರಿಗಳು ಹಾಕ್ಬಿಡಿ, ಹಸಿ ಹಸಿ ವಾಸನೆ ಹೊಡಿತಾ ಇರುತ್ತೆ.
ಯಾವತ್ತೂ ಅಷ್ಟೇ ಅಡುಗೆ ಮಾಡಬೇಕು ಅಂದರೆ ತಾಳ್ಮೆಯಿಂದ ಮಾಡಿದಾಗ ಮಾತ್ರನೇ ರುಚಿ ಬರೋದು. ಅರ್ಜೆಂಟಲ್ಲಿ ನಾವು ಮಾಡಿದ್ರೆ ಅಡುಗೆಗಳು ಕೆಟ್ಟೋಗ್ಬಿಡುತ್ತೆ, ರುಚಿ ಇರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಹ್ಞೂ ನೋಡಿ ಸ್ನೇಹಿತರೆ, ಇವಾಗ ಅದೆಲ್ಲ ಹಸಿ ವಾಸನೆ ಹೋಗಿದೆ. ಈ ಸಮಯದಲ್ಲಿ ನೀವು ಪುದೀನ ಸೊಪ್ಪನ್ನ ಸ್ವಲ್ಪ ಹಾಕ್ಬೇಕಾಗತ್ತೆ. ನೋಡಿ, ಈ ರೀತಿ ಪುದೀನ ಸೊಪ್ಪನ್ನ ನಾವು ಎಣ್ಣೆಲಿ ಬಾಡಿಸೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಇವಾಗಲೇ ಹಾಕ್ಬೇಕಾಗುತ್ತೆ ಪುದೀನ ಸೊಪ್ಪನ್ನ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಆ್ಯಡ್ ಮಾಡಬೇಕು. ನೋಡಿ ಸ್ನೇಹಿತರೆ, ಅಷ್ಟನ್ನು ಚೆನ್ನಾಗಿ ಎಣ್ಣೆಲಿ ಹುರಿಬೇಕು. ನೋಡಿ ಈ ರೀತಿ. ಸ್ನೇಹಿತರೆ, ಈ ಹಂತದಲ್ಲಿ ನೀವು ಸ್ವಲ್ಪ ಸ್ವಲ್ಪ ಕಲರ್ಗೋಸ್ಕರ ನೀವು ಅರಿಶಿನ ಪುಡಿ ಕೂಡ ಹಾಕೊಬೇಕಾಗುತ್ತೆ. ನೋಡಿ, ಇಷ್ಟು ನಾನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಈಗ ಇಷ್ಟನ್ನು ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈಗ ರುಬ್ಬಿರೋ ಅಂಥ ಮಿಶ್ರಣ ಇರುತ್ತಲ್ಲ, ಅದನ್ನು ನೀವು ಟೊಮೊಟೊನ ಇದಕ್ಕೆ ಸುರಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಏನು ಕಲರ್ ಕಾಣಿಸ್ತಾ ಇದೆ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೋಡಿ, ಈಗ ನೀವು ಈ ಟೊಮೊಟೊ ಜೊತೆಗೆ ನಿಮಗೆ ಸ್ಪೈಸಸ್ ಅಂದರೆ ಇದಕ್ಕೆ ಏನು ಜಾಸ್ತಿ ಹಾಕಬೇಕು ಅಂದರೆ, ಇವಾಗ ಖಾರಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡಿಲ್ಲ. ಆದರೆ ಇಲ್ಲಿ ಈ ಖಾರಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡಬೇಕಾಗುತ್ತೆ. ಅಂದರೆ ಖಾರದ ಪುಡಿನ ಇದು ಕ್ವಿಕ್ಕಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ಖಾರದ ಪುಡಿನೇ ಹೈಲೈಟು, ಟೇಸ್ಟ್ ಕೊಡೋದೇ ಅದು ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಹಿಂಗೆ ಚೆನ್ನಾಗಿ ಕೈ ಆಡ್ತಾ ಇರಿ. ಈ ಕೈ ಆಡೋಂಥ ಸಂದರ್ಭದಲ್ಲಿ ಸ್ವಲ್ಪ ನೀವು ನಿಮಗೆ ನಿಮ್ಮ ನಿಮ್ಮ ಮನೆಗೆ ಎಷ್ಟು ಖಾರ ತಿಂತೀರೋ ಅಷ್ಟನ್ನು ನೀವು ನೋಡಿ ಖಾರದ ಪುಡಿನ ಬೆರೆಸ್ಕೊಬೇಕಾಗತ್ತೆ, ಚಿಲ್ಲಿ ಪೌಡ್ರನ್ನ.
ಹಾಂ ನೋಡಿ ಸ್ನೇಹಿತರೆ, ಇವಾಗ ನಾನು ಕುಟ್ಟಿದಂಥ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ, ಚಿಲ್ಲಿ ಪೌಡ್ರು. ನೋಡಿ, ನಮ್ಮ ಮನೆಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ನಾನು ನೋಡಿ ಹಾಕ್ಕೊತಿದ್ದೀನಿ. ಯಾಕಂದರೆ ಈ ಕುಟ್ಟಿರೋ ಖಾರದ ಪುಡಿ ಹಾಕಿದಾಗ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಯಾಕಂದರೆ ಹುಳಿ ಟೊಮೊಟೊ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಖಾರ ಇರಲಿ ಅಂತೇಳಿ ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊತಿದ್ದೀನಿ. ನಿಮ್ಮಿಷ್ಟ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ನೀವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಅದಾದಮೇಲೆ ನೀವು ಸ್ವಲ್ಪ ಸ್ವಲ್ಪ ನೀವು ಧನಿಯಾ ಪೌಡ್ರನ್ನ ಹಾಕ್ಕೊಬೇಕಾಗುತ್ತೆ. ಜಾಸ್ತಿ ಏನು ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ. ಸರಿನಾ ಸ್ನೇಹಿತರೆ? ಇದು ಹಾಕಿದ್ಮೇಲೆ ಚೆನ್ನಾಗಿ ಅದೆಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಫುಲ್ಲು ಆ ಟೊಮೊಟೊ ಎಲ್ಲ ಫುಲ್ಲು ಎಣ್ಣೆ ಬಿಡಬೇಕು ಸ್ನೇಹಿತರೆ. ಹಾಕಿದ್ದು ರುಬ್ಬಿದ ಮಿಶ್ರಣನ ನೀವು ಡೈರೆಕ್ಟಾಗಿ ಅದು ಮಸಾಲೆ ಹಿಡಿದಲೇ ನೀವು ಅಕ್ಕಿನ ಹಾಕೋಕೆ ಹೋಗಬೇಡಿ, ಟೇಸ್ಟ್ ಬರಲ್ಲ. ಅದು ಎಣ್ಣೆಲಿ ಚೆನ್ನಾಗಿ ಬೇಯಬೇಕು. ಎಣ್ಣೆಲಿ ಚೆನ್ನಾಗಿ ಬೆಂದಾದಮೇಲೆ ನೀವು ಅಕ್ಕಿನ ಸೇರಿಸ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ನೋಡಿ ಸ್ನೇಹಿತರೆ, ಮಿಕ್ಸ್ ಮಾಡಿ. ನೋಡಿ ಸ್ನೇಹಿತರೆ, ಇವಾಗೆಲ್ಲ ಬಿಡ್ತಾ ಇದೆ. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಆಯ್ತಿದಂಗೆನೇ ನೀವು ಇದಕ್ಕೆ ಅಕ್ಕಿನ ಬೆರೆಸ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೋಡಿ ಎಲ್ಲ ಫುಲ್ಲು ಮಸಾಲೆ ಹೊಂದ್ಕೊಂಡಿದೆ. ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಇವಾಗ ನೀವು ನೋಡಿ ತೊಳೆದು ಎತ್ತಿಟ್ಕೊಂಡಿರೋ ಅಂಥ ಅಕ್ಕಿನ ಹಾಕಬೇಕಾಗತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಇವಾಗ ಅಕ್ಕಿ ಹಾಕಿದ್ದೀನಿ. ಈಗ ಅಕ್ಕಿನ ಇದ್ರ ಜೊತೆ ಎಲ್ಲ ಫುಲ್ಲು ಮಿಕ್ಸ್ ಆಗೋ ಥರ ನೀವು ಹಾಕ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಆಮೇಲೆ ಇದಕ್ಕೆ ನೀರು ಜಾಸ್ತಿ ಸೇರಿಸ್ಬೇಡಿ. ಯಾಕಂದರೆ ನಾವು ಟೊಮೊಟೊ ಹಣ್ಣು ರುಬ್ಬಿರೋಂಥ ಮಸಾಲೆಯಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಟೊಮೊಟೊ ಬಾತು ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನೀವು ಕಡಿಮೆ ಪ್ರಮಾಣದಲ್ಲಿ ನೀರನ್ನು ನೀವು ಹಾಕ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪವೇ ಸ್ವಲ್ಪ ಹಾಕ್ಕೊತೀನಿ, ಅಕ್ಕಿ ಅನ್ನ ಬೇಯುವಷ್ಟು. ನೋಡಿ, ಕೈ ಅಳತೆ ಮೇಲೆ ನೋಡಿ ಇಷ್ಟನ್ನು ನೀರನ್ನು ನಾನಿವಾಗ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನು ಮಾಡಬೇಕು ಅಂದರೆ ಉಪ್ಪನ್ನ ಹಾಕಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ನಾನು ಕಲ್ಲುಪ್ಪನ್ನ ಬಳಸ್ತೀನಿ ಅಂತ ನಿಮ್ಗೆ ಗೊತ್ತು ಸ್ನೇಹಿತರೆ. ನೋಡಿ, ನಾನು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ.
ಸ್ನೇಹಿತರೆ, ಇದು ಕುದಿ ಬಂದಮೇಲೆ ನೀವು ಕುಕ್ಕರ್ ಮುಚ್ಚಳನ ಮುಚ್ಚಿ ನೀವು ಒಂದು ವಿಷಲ್ ಇಲ್ಲ ಎರಡು ವಿಷಲ್ ಕೂಗ್ಸಿದ್ರೆ ಟೊಮೊಟೊ ಬಾತ್ ರೆಡಿ ಆಗಿರುತ್ತೆ. ಅದೊಂದು ಸ್ವಲ್ಪ ಕುದಿ ಬಂದಮೇಲೆ ನೀವು ಯಾವಾಗ್ಲೂ ಕುಕ್ಕರ್ ವಿಷಲ್ನ ಮುಚ್ಚಿ, ಯಾಕಂದರೆ ಇಲ್ಲ ಅಂದರೆ ಅನ್ನ ಬಂದು ನಿಮಗೆ ಮೆತ್ತ ಮೆತ್ತ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸರಿನಾ ಸ್ನೇಹಿತರೆ? ಅದೊಂದು ಸ್ವಲ್ಪ ಕುದೀಲಿ. ಸ್ನೇಹಿತರೆ ನೋಡಿ, ಈ ರೀತಿ ಕುದಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ನೀವು ಕುಕ್ಕರ್ದ ಮುಚ್ಚಳನ ನೀವು ಮುಚ್ಚಿ ಎರಡು ವಿಷಲ್ ಇಲ್ಲ ಮೂರು ವಿಷಲ್ ಕೂಗಿಸ್ಬೋದು. ಸರಿನಾ ಸ್ನೇಹಿತರೆ? ನೋಡಿ, ಇವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈಗ ಎರಡು ವಿಷಲ್ ಕೂಗಿದೆ. ಇವಾಗ ನಾನು ಕುಕ್ಕರ್ನ ಓಪನ್ ಮಾಡ್ತೀನಿ, ಗ್ಯಾಸ್ ಆಫ್ ಮಾಡಿ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಇವಾಗ ಕುಕ್ಕರ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ವಿಷಲೆಲ್ಲ ಬಿಟ್ಟು ಅನ್ನ ಬೆಂದಿದೆ. ಇವಾಗ ಒಂದು ಸ್ವಲ್ಪ ಹಿಂಗೆ ನೀವು ಕಡಿಮೆ ಉರಿಲಿ ಒಂದು ಐದು ಸೆಕೆಂಡ್ ಇಟ್ಬಿಟ್ಟು ಕುಕ್ಕರ್ ಮುಚ್ಚಳನ ನೀವು ಮುಚ್ಚಿಬಿಟ್ರೆ ಅದು ಹೂ ಥರ ಅಳ್ಕೊಳ್ಳುತ್ತೆ ಅನ್ನ. ನೋಡಿ ಸ್ನೇಹಿತರೆ, ಇವಾಗ ನೀರೆಲ್ಲ ಹಿಂಗಿದೆ. ಇವಾಗ ರೆಡಿ ಆಗಿದೆ ಟೊಮೊಟೊ ಬಾತು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಎಲ್ಲ ಕರೆಕ್ಟಾಗಿ ಆಗಿದೆ. ನಾನು ಹೇಳಿದ್ದೀನಿ ಮಸಾಲೆ ಒಡೆಯುತ್ತೆ, ಅದಕ್ಕೋಸ್ಕರ ನೀವು ಯಾವಾಗಲೂ ಅಷ್ಟೇ ಒಂದು ಅರ್ಧ ಗಂಟೆ ಆದಮೇಲೆ ಇಲ್ಲ ಒಂದು ಕಾಲು ಗಂಟೆ ಆದಮೇಲೆ ನೀವು ಇದನ್ನು ಈ ಥರ ಮಿಕ್ಸ್ ಮಾಡಿ ತಿನ್ನಬೇಕಾಗುತ್ತೆ. ಅದೆಲ್ಲ ಅಳ್ಕೊಳ್ಳುತ್ತೆ. ಸರಿನಾ ಸ್ನೇಹಿತರೆ? ರೆಡಿಯಾಗಿದೆ ನೋಡಿ ಸ್ನೇಹಿತರೆ ಟೊಮೊಟೊ ಬಾತು. ಇವಾಗ ಸ್ಟವ್ನ ನಾನು ಆಫ್ ಮಾಡ್ತಾಯಿದ್ದೀನಿ. ಸರಿನಾ ಸ್ನೇಹಿತರೆ?